ನಿಮ್ಗೆ ಗೊತ್ತಾ, ನಮ್ಮ ಭಾರತದ ಜನರು ಬಿಸ್ಕೆಟ್ನ ತಿನ್ನಕ್ಕೆ ಹೆದರ್ತಿದ್ರಂತ? ಹೌದು, ಯಾಕೆ ಅಂತ ಮುಂದೆ ನೋಡೋಣ. ಆದರೆ ParleG ಬಂದಮೇಲೆ ನಮ್ಮ ಜನರ ಮೈಂಡ್ಸೆಟ್ ಹೇಗೆ ಚೇಂಜ್ ಆಯಿತು? ಇವಾಗ ParleG ತಿಂದೇ ಇರೋರೇ ಇಲ್ಲ ಅಲ್ವಾ? ಇವಾಗಂತೂ ಪಾರ್ಲೇಜಿನ ನಾವೆಲ್ಲ ಕಡೆ ನೋಡ್ತೀವಿ. ParleG ಇಷ್ಟು ದೊಡ್ಡದಾಗಿ ಬೆಳೆಯೋದಕ್ಕೆ ಕಾರಣ ಏನು? ಆದರೂ ಒಬ್ಬ ಸಾಮಾನ್ಯ ಟೈಲರ್ ಹೇಗೆ ಇಷ್ಟು ದೊಡ್ಡ ಬಿಸ್ಕೆಟ್ ಬ್ರ್ಯಾಂಡ್ನ ಮಾಡಿದರು? ಎಲ್ಲ ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. 25 ವರ್ಷಗಳಿಂದ ಈ ಬ್ರ್ಯಾಂಡ್ನ ParleG ಬಿಸ್ಕೆಟ್ 5 ರೂಪಾಯಿನೇ ಇದೆ. ಇದು 25 ವರ್ಷಗಳಿಂದ ಇದ್ದರೂ ಪ್ರೈಸ್ನ ಜಾಸ್ತಿ ಮಾಡೇ ಇಲ್ಲ. 2024ರ ಸೇಲ್ಸ್ನ ನೋಡ್ತಾ ಹೋದರೆ ನಾವು ಪ್ರತಿ ಸೆಕೆಂಡ್ಗೆ 4500ಕ್ಕೂ ಹೆಚ್ಚು ಪ್ಯಾಕೆಟ್ಸ್ಗಳು ಸೇಲ್ ಆಗ್ತದೆ. ಬನ್ನಿ ಈ ಬ್ರ್ಯಾಂಡ್ನ ಸಕ್ಸಸ್ ಮತ್ತು ಸೀಕ್ರೆಟ್ನ ನೋಡೋಣ. ParleG ಬಿಸ್ಕೆಟ್ ಎಸ್ಟಾಬ್ಲಿಷ್ ಆಗಿದ್ದು 1939ರಲ್ಲಿ. ಆವಾಗ ಇದನ್ನು ParleG ಅಂತ ಇರಲಿಲ್ಲ, ಪಾರ್ಲೆ ಗ್ಲೂಕೋ ಅಂತ ಕೂಗ್ತಿದ್ರು. 1980ರ ದಶಕದಲ್ಲಿ ಇದನ್ನು ParleG ಅಂತ ಚೇಂಜ್ ಮಾಡಿದ್ರು. 1939ರಲ್ಲಿ ParleG ಬಿಸ್ಕೆಟ್ ಹೇಗಿತ್ತು ನೋಡ್ಕೊಂಬನ್ನಿ. ಸರಿ, ಮತ್ತೆ ವಿಷಯಕ್ಕೆ ಬರೋಣ. 19th ಸೆಂಚುರಿಲಿ ದೊಡ್ಡ ದೊಡ್ಡ ಬೇಕರಿಗಳಲ್ಲಿ ದೊಡ್ಡ ದೊಡ್ಡ ಬಾಕ್ಸ್ಗಳಲ್ಲಿ ಇಡ್ತಿದ್ರಂತೆ ಬಿಸ್ಕೆಟ್ನ. ಇದನ್ನು ಬ್ರಿಟಿಷರು, ರಾಜ್ ಮಹಾರಾಜರು ಕಾಫಿ ಜೊತೆ ತಿಂತಿದ್ರಂತೆ. ಇದನ್ನು ನೋಡಿ ನಮ್ಮ ಭಾರತೀಯರು ಏನಪ್ಪ ಇದು ಕಾಫಿ ಜೊತೆ ತಿಂತಿದಾರಲ್ಲ, ಏನಿರ್ಬೋದು ಅನ್ಕೋತಿದ್ರು. ಆಮೇಲೆ ಗೊತ್ತಾಯಿತು ಇದನ್ನು ಬಿಸ್ಕೆಟ್ ಅಂತಾರೆ ಅಂತ. ಆದರೆ ಈ ಬಿಸ್ಕೆಟ್ನ ದುಡ್ಡು ನಮ್ಮ ಬಡ ಜನಗಳ ಕೈಲಿ ಅಫೋರ್ಡ್ ಮಾಡದೇ ಇರೋ ಥರ ಇತ್ತು. ಇದನ್ನು ತಗೋಬೇಕು ಅನ್ನೋ ಯೋಚನೆನೂ ಮಾಡ್ತಿರ್ಲಿಲ್ಲ ಅವರು. ಈ ಬಿಸ್ಕೆಟ್ಗಳೇನೋ ಇವಾಗ ಕಾಫಿಗೆ, ಟೀಗೆ ಪಾರ್ಟ್ನರ್ಸ್ಗಳಾಗೋಯ್ತು. ಇದನ್ನು ಸಾಹುಕಾರ್ಗಳು ಅಫೋರ್ಡ್ ಮಾಡ್ತಿದ್ರು, ಆದರೆ ಮನೆಗೆ ತಂದು ತಿನ್ನೋಕ್ಕಾಗ್ತಿರ್ಲಿಲ್ಲ. ಯಾಕೆ ಅಂದರೆ ಇದರಲ್ಲಿ ಮೊಟ್ಟೆನ ಹಾಕ್ತಿದ್ರು ಅಂತ. 1898ರಲ್ಲಿ ಲಾಲಾ ರಾಧಾ ಮೋಹನ್ ಅನ್ನೋರು ಈ ಸಮಸ್ಯೆಗೆ ಸೊಲ್ಯೂಷನ್ ತಂದರು. ಇವರು ಹಿಂದೂ ಬಿಸ್ಕೆಟ್ಸ್ ಇನ್ ಡೆಲ್ಲಿ ಅಂತ ಒಂದು ದೊಡ್ಡ ಕಂಪ್ನಿನ ಸ್ಟಾರ್ಟ್ ಮಾಡ್ತಾರೆ. ಬಿಸ್ಕೆಟ್ ಮೇಲೂ ಕೂಡ ಅದೇ ಪ್ರಿಂಟ್ ಆಗುತ್ತೆ, ಹಿಂದೂ ಬಿಸ್ಕೆಟ್ಸ್ ಇನ್ ಡೆಲ್ಲಿ ಅಂತ. ಇದರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡಬೇಕಾದ್ರೆ ಅವ್ರು ಹೇಳ್ತಾರೆ, ಇದನ್ನು ಮಾಡ್ತಿರೋರು ಅಪ್ಪರ್ ಕ್ಲಾಸ್ ಜನಾಂಗದವರು ಮತ್ತು ಬ್ರಾಹ್ಮಣರು ಮಾತ್ರ, ಇದರಲ್ಲಿ ಯಾವುದೇ ರೀತಿಯಾದ ಮೊಟ್ಟೆ ಯೂಸ್ ಮಾಡಿಲ್ಲ. ಹಿಂದೂ ಬಿಸ್ಕೆಟ್ಸ್ ಮಾರ್ಕೆಟಲ್ಲಿ ಹೇಗೆ ಚೆನ್ನಾಗಿ ವ್ಯಾಪಾರ ಆಗ್ತಾ ಹೋಯ್ತೋ ಹಾಗೆ ಬೇರೆಯವರು ಕೂಡ ಇದೇ ಹೆಸರಲ್ಲಿ ಬೇರೆ ಬೇರೆ ಬಿಸ್ಕೆಟ್ನ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಿಂದೂ ಬಿಸ್ಕೆಟ್ಸ್ನ ಡಿಮ್ಯಾಂಡ್ ಕಮ್ಮಿ ಆಗ್ತಾ ಬರುತ್ತೆ.
ಮಾರ್ಕೆಟಲ್ಲಿ ಎಷ್ಟೇ ಬಿಸ್ಕೆಟ್ಸ್ಗಳು ಬಂದರೂ ನಮ್ಮ ಮಿಡಲ್ ಕ್ಲಾಸ್ ಜನಕ್ಕೆ ಇದು ಎಟ್ಕೋ ಪ್ರೈಸಲ್ಲಿರಲಿಲ್ಲ. 7 ಆಗಸ್ಟ್ 1905 ಗಾಂಧೀಜಿಯವರು ಸ್ವದೇಶಿ ಚಳುವಳಿ ಅಂತ ಸ್ಟಾರ್ಟ್ ಮಾಡ್ತಾರೆ. ಸ್ವದೇಶಿ ಚಳುವಳಿ ಅಂದರೆ ಬೇರೆ ದೇಶದ ಮೇಲೆ ಡಿಪೆಂಡ್ ಆಗದೆ ನಮ್ಮ ಅಗತ್ಯದ ವಸ್ತುಗಳನ್ನ ನಾವೇ ತಯಾರಿಸೋಣ ಅಂತ. ಆವಾಗಲಾದರೂ ಬ್ರಿಟಿಷ್ ಅವರ ವಸ್ತುಗಳಿಗೆ ಡಿಮ್ಯಾಂಡ್ ಕಮ್ಮಿಯಾಗಿ ಅವರು ಇಂಡಿಯಾನಾದರೂ ಬಿಟ್ಟು ಹೋಗ್ತಾರೆ ಅಂತ. ಇದೇ ಟೈಮಲ್ಲಿ ಗುಜರಾತ್ನ ಒಬ್ಬ ಸಾಮಾನ್ಯ ಟೈಲರ್ ಮೋಹನ್ ಲಾಲ್ ದಯಾಲ್ ಅನ್ನೋರು ಈ ಸ್ವದೇಶಿ ಚಳುವಳಿ ಬಗ್ಗೆ ತಿಳ್ಕೊತಾರೆ. ಇಂಪ್ರೆಸ್ ಆಗಿ ನಾವು ಒಂದು ಕ್ಯಾಂಡಿ ಮತ್ತು ಬಿಸ್ಕೆಟ್ ಕಂಪ್ನಿನ ಇಡೋಣ ಅಂತ ಡಿಸೈಡ್ ಮಾಡ್ತಾರೆ. ಆದರೆ ಇದನ್ನು ಸ್ಟಾರ್ಟ್ ಮಾಡೋಕ್ಕೆ ಅವರ ಹತ್ರ ಯಾವುದೇ ರೀತಿ ನಾಲೆಡ್ಜ್ ಇರಲಿಲ್ಲ. 1929ರಲ್ಲಿ ಅವರು ಜರ್ಮನ್ಗೆ ಹೋಗ್ತಾರೆ. ಸ್ವಲ್ಪ ಸಮಯದ ತನಕ ಅಲ್ಲೇ ಇದ್ದು ಕ್ಯಾಂಡಿನ ಹೇಗೆ ಮಾಡೋದು ಅಂತ ತಿಳ್ಕೊಂಡು ಇಂಡಿಯಾಗೆ ವಾಪಸ್ ಆಗ್ತಾರೆ. ಅವ್ರ ಜೊತೇಲಿ ಕ್ಯಾಂಡಿ ಮಾಡೋ ಒಂದು ಮಿಷಿನ್ ಕೂಡ ತೊಗೊಂಡು ಬರ್ತಾರೆ. ಮೋಹನ್ ಲಾಲ್ ಅವರು ವಾಪಸ್ ಬಂದಮೇಲೆ ಮುಂಬೈಯಲ್ಲಿರೋ ವಿಲೆ ಪಾರ್ಲಿ ಅನ್ನೋ ಸ್ಥಳದಲ್ಲಿ ಮುಚ್ಚಿ ಹೋಗಿರ್ತಕ್ಕಂಥ ಒಂದು ಫ್ಯಾಕ್ಟ್ರಿನ ಕೊಂಡ್ಕೋತಾರೆ. ಹಾಗೆ ಅವರ ಫ್ಯಾಮಿಲಿಯಲ್ಲಿದ್ದ 12 ಜನನೇ ಆ ಫ್ಯಾಕ್ಟ್ರಿಲಿ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲರೂ ಅವ್ರವ್ರಿಗೆ ತಿಳಿಯೋ ಕೆಲಸನ ಮಾಡ್ತಾ ಹೋಗ್ತಾರೆ. ಆದರೆ ಕಂಪ್ನಿಗೆ ಒಂದು ಹೆಸರಿಡಬೇಕು ಅನ್ನೋದನ್ನೇ ಮರ್ತಿರ್ತಾರೆ. ಒಂದು ದಿನ ಕಂಪ್ನಿಗೆ ಹೆಸರಿಡಬೇಕಲ್ಲ ಅಂತ ಯೋಚನೆ ಮಾಡಬೇಕಾದ್ರೆ ಅವ್ರಿಗನ್ಸಿದ್ದು ಆ ಊರಿನ ಹೆಸರಲ್ಲಿರೋ ಪಾರ್ಲೆನೇ ಕಂಪ್ನಿಯ ಹೆಸರಾಗಿರೋಣ ಅಂತ. ಆವಾಗಲೇ ಕಂಪ್ನಿಗೆ ಪಾರ್ಲೆ ಅಂತ ಹೆಸರು ಬಂದಿದ್ದು. ಇವ್ರು ಮಾಡಿದ ಫಸ್ಟ್ ಪ್ರಾಡಕ್ಟ್ ಬಂದು ಆರೆಂಜ್ ಕ್ಯಾಂಡಿ. ಇದು ತುಂಬಾ ಚೆನ್ನಾಗಿ ಸಕ್ಸಸ್ ಆಯಿತು. ಬಟ್ ಏನೇ ಆದರೂ ಮಾರ್ಕೆಟಲ್ಲಿ ಬಿಸ್ಕೆಟ್ನ ಎಲ್ಲರೂ ಅಫೋರ್ಡ್ ಮಾಡೋಕ್ಕಾಗ್ತಿಲ್ವಲ್ಲ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಇವರು 1939ರಲ್ಲಿ ಪಾರ್ಲೆ ಗ್ಲೂಕೋ ಅಂತ ಒಂದು ಹೊಸ ಬಿಸ್ಕೆಟ್ನ ಲಾಂಚ್ ಮಾಡ್ತಾರೆ. ಕಮ್ಮಿ ದುಡ್ಡಲ್ಲಿ ಒಳ್ಳೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಬಿಸ್ಕೆಟ್ನ ಕೊಡ್ತಾ ಇದ್ದಿದ್ದ ಕಾರಣಕ್ಕೆ ಇದು ತುಂಬಾ ಬೇಗ ಪಾಪ್ಯುಲರ್ ಆಗುತ್ತೆ. ಹಾಗೆ ವರ್ಲ್ಡ್ ವಾರ್ 2 ಅಲ್ಲಿ ನಮ್ಮ ಭಾರತದ ಸೈನಿಕರು, ಬ್ರಿಟಿಷ್ ಸೈನಿಕರು ಇದನ್ನು ಕನ್ಸ್ಯೂಮ್ ಮಾಡ್ತಿದ್ರು ಅಂತ ಕೂಡ ಹೇಳ್ತಾರೆ. 1960 ಇಲ್ಲಿ ತನಕ ಪಾರ್ಲೆ-ಜಿ ಬಿಸ್ಕೆಟ್ ಸಕ್ಕದಾಗಿ ವ್ಯಾಪಾರ ಆಗ್ತಾ ಇರುತ್ತೆ. ಬಟ್ ಸೇಮ್ ಮೊದಲು ಹಿಂದೂ ಬಿಸ್ಕೆಟ್ ಅವ್ರ ಜೊತೆ ಏನಾಯಿತೋ ಇಲ್ಲೂ ಕೂಡ ಅದೇ ಆಗುತ್ತೆ. ಸುಮಾರು ಪಾರ್ಲೆ ಗ್ಲೂಕೋಸ್ ಅಂತ ಬಿಸ್ಕೆಟ್ನ ಮಾರ್ಕೆಟ್ಗೆ ಬಿಡ್ತಾರೆ. ಜನಗಳಿಗೆ ಯಾವುದು ಒರಿಜಿನಲ್ಲು ಯಾವುದು ಡೂಪ್ಲಿಕೇಟು ಅಂತ ಗೊತ್ತಾಗದೆ ಪಾರ್ಲೆ-ಜಿ ಒರಿಜಿನಲ್ ಬಿಸ್ಕೆಟ್ನ ಮಾರ್ಕೆಟ್ ತುಂಬ ಕಮ್ಮಿ ಆಗ್ತಾ ಬರುತ್ತೆ. ಮಾರ್ಕೆಟ್ ಡೌನ್ ಆಗ್ತಿರೋದನ್ನು ನೋಡಿ ಪಾರ್ಲೆ ಕಂಪ್ನಿಯವರು ಒಂದೊಳ್ಳೆ ಪ್ಲ್ಯಾನ್ ಮಾಡಿ ಪ್ಯಾಕೇಜಿಂಗ್ನ ಚೇಂಜ್ ಮಾಡ್ತಾರೆ. ಯೆಲ್ಲೋ ಕಲರ್ ಪ್ಯಾಕಿಂಗ್ ಮಾಡ್ತಾರೆ. ಪಾರ್ಲೆ ಅನ್ನೋ ಕಂಪ್ನಿ ಹೆಸರನ್ನ ರೆಡ್ ಕಲರಲ್ಲಿ ಹಾಕ್ತಾರೆ. ಹಾಗೆ ಒಂದು ಪುಟ್ಟ ಹುಡುಗಿ ಫೋಟೋ ಕೂಡ ಹಾಕ್ತಾರೆ. ಇದು ತುಂಬ ಜನಕ್ಕೆ ಅಟ್ರ್ಯಾಕ್ಟ್ ಆಗುತ್ತೆ. ಈ ಪ್ಲ್ಯಾನ್ ಅವ್ರಿಗೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಮತ್ತು ಪಾರ್ಲೆ-ಜಿ ಬಿಸ್ಕೆಟ್ ಮಾರ್ಕೆಟು ತುಂಬ ಚೆನ್ನಾಗಾಗುತ್ತೆ. 1982ರಲ್ಲಿ ಪಾರ್ಲೆ ಗ್ಲೂಕೋನ ಪಾರ್ಲೆ-ಜಿ ಅಂತ ಚೇಂಜ್ ಮಾಡ್ತಾರೆ. ಜಿ ಅಂದರೆ ಗ್ಲೂಕೋ ಅಂತ. ಹಾಗೆ ಇದು ಫಸ್ಟ್ ಟೈಮ್ ಟೆಲಿವಿಷನ್ ಅಡ್ವರ್ಟೈಸ್ಮೆಂಟಲ್ಲಿ ಕೂಡ ಬರುತ್ತೆ.
2013ರಲ್ಲಿ ಪಾರ್ಲೆ-ಜಿ ಬಿಸ್ಕೆಟ್ ಕಂಪ್ನಿಯ ಟರ್ನ್ ಓವರ್ ಬಂದು 5,000 ಕೋಟಿಗೂ ಹೆಚ್ಚಿರುತ್ತೆ. ಇನ್ನು ಕೊರೋನಾ ಟೈಮಲ್ಲಿ ಇನ್ನೂ ಚೆನ್ನಾಗಿ ವ್ಯಾಪಾರ ಆಗಿ 8,000 ಕೋಟಿಗೂ ಹೆಚ್ಚು ವ್ಯಾಪಾರ ನಡೆಯುತ್ತೆ. ಇವರು ಭಾರತದಲ್ಲಿ 120 ಫ್ಯಾಕ್ಟ್ರಿಗಳನ್ನ ಓಪನ್ ಮಾಡ್ತಾರೆ. ಇಷ್ಟ ಆದರೂ ಕೂಡ ಇವರಿಗೆ ಆ ಡಿಮ್ಯಾಂಡ್ನ ಫುಲ್ಫಿಲ್ ಮಾಡೋಕ್ಕಾಗದೇ ಇದ್ದ ಕಾರಣ ಅವರು ಹೊಸ ಫಾರ್ಮುಲಾನ ರೆಡಿ ಮಾಡ್ತಾರೆ. ಅದೇನೆಂದರೆ, ಲೋಕಲ್ ಬೇಕ್ರಿಗಳಿಗೆ ಇವರ ಸೀಕ್ರೆಟ್ ಫಾರ್ಮುಲಾನ ಡಿಸ್ಟ್ರಿಬ್ಯೂಟ್ ಮಾಡಿ, ಅವ್ರ ಕಡೆಯಿಂದನೇ ಪ್ಯಾಕೇಜ್ ಮಾಡಿ ಸ್ಥಳೀಯ ಮಾರ್ಕೆಟ್ಗೆಲ್ಲ ಅವರೇ ಕೊಡ್ತಾರೆ. ಇದರಿಂದ ಯಾವುದೇ ಡಿಮ್ಯಾಂಡ್ಗೂ ಮೋಸ ಆಗಲ್ಲ. ಒಂದು ದಿನ ಇವ್ರು ಏನು ಮಾಡ್ತಾರೆ ಅಂದರೆ, ಒಂದು ಪ್ಯಾಕೆಟ್ಗೆ 50 ಪೈಸಾ ಜಾಸ್ತಿ ಮಾಡ್ತಾರೆ. ಇದರಿಂದ ಅವ್ರ ಮಾರ್ಕೆಟು ಕಮ್ಮಿ ಆಗ್ತಾ ಬರುತ್ತೆ. ಅದಕ್ಕೆ ಅವರು ಮತ್ತೆ ಪ್ಲ್ಯಾನ್ ಮಾಡಿ ಯಾವುದೇ ಕಾರಣಕ್ಕೂ ಪ್ರೈಸ್ ಜಾಸ್ತಿ ಮಾಡೋದು ಬೇಡ, ಬಟ್ ಕ್ವಾಂಟಿಟಿನ ಕಮ್ಮಿ ಮಾಡೋಣ ಅಂತ ಡಿಸೈಡ್ ಮಾಡ್ತಾರೆ. ಮೊದಲು 5 ರೂಪಾಯಿಗೆ 100 ಗ್ರಾಮ್ ಸಿಗ್ತಿದ್ದಂಥ ಬಿಸ್ಕೆಟು ಇವಾಗ ಬರೀ 50 ಗ್ರಾಮ್ ಸಿಗುತ್ತೆ. ಇದು ಬರೀ ಇಂಡಿಯಾದಲ್ಲಿ ಮಾತ್ರ ಫೇಮಸ್ ಅಲ್ಲ, UK, USA, Canada, Australia, New Zealand ಇಂಥ ಕಂಟ್ರೀಲಿ ಕೂಡ ಜನಗಳು ತುಂಬ ಇಷ್ಟಪಟ್ಟು ತಗೊತಾರೆ. ಪಾರ್ಲೆ ಕಂಪ್ನಿಲಿ ಇವತ್ತಿಗೆ 30ಕ್ಕೂ ಹೆಚ್ಚು ವೆರೈಟಿ ಪ್ರಾಡಕ್ಟ್ಸ್ಗಳಿದೆ. 19ಕ್ಕೂ ಹೆಚ್ಚು ವೆರೈಟಿ ಬಿಸ್ಕೆಟ್ಸ್ಗಳು, 10ಕ್ಕೂ ಹೆಚ್ಚು ವೆರೈಟಿ ಸ್ವೀಟ್ಸ್ಗಳು, 4ಕ್ಕೂ ಹೆಚ್ಚು ವೆರೈಟಿ ಸ್ನ್ಯಾಕ್ಸ್ಗಳಿವೆ. ಇದು ನಮ್ಮ ಭಾರತದ ಪಾರ್ಲೆ ಕಂಪ್ನಿಯ ಮತ್ತು ಪಾರ್ಲೆ-ಜಿ ಬಿಸ್ಕೆಟ್ನ ಒಂದು ಸ್ಟೋರಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.